ಅಧ್ಯಾಯ ಎಷ್ಟು? ಒಂದು. ವಾಯ್ಸ್ ಹೆಂಗ್ ಬರ್ಬೇಕು? ಅಧ್ಯಾಯ ಎರಡು, ಅಧ್ಯಾಯ ಎರಡು. ನಾನು ಹೇಳ ಅರ್ಥ ಆಗ್ತಿದೆ ನೀವು ಹೇಳ್ತಿರೋದು. ಅಧ್ಯಾಯ ಒಂದು, ಅಧ್ಯಾಯ ಎರಡು. ನಾನು ಆ ಎರಡು ಒಂದು ಎರಡು ಹೇಳ್ತೀನಿ, ಈ ಎರಡು ಒಂದು. ಪಾಠಕ್ಕೆ ಬರ್ರಿ, ಪಾಠಕ್ಕೆ ಬರ್ತೀರಾ? ಹಾ ಸರಿ. ಇವತ್ತು ನಿಮ್ಮೂರಲ್ಲಿ ನೀರು ಬಿಟ್ಟಿದ್ರಾ? ನಲ್ಲಿ ಬಿಟ್ಟಿದ್ರಾ? ಈ ಊರ ಈ ಊರಲ್ಲಿ ಕೇಳ್ತಾ ಇರೋದು, ನೀರು ಬಿಟ್ಟಿದ್ರಾ? ಬಿಟ್ಟಿಲ್ಲ ಅಲ್ವಾ? ಇವತ್ತು ನೀರು ಬಿಟ್ಟಿದ್ರು. ಒಂದು ಎರಡು ಮುಗೀತಲ್ಲ ಈಗ, ಆಯ್ತಾ? ಅಧ್ಯಾಯ ಮಾಡೋಣ ನೋಡಿ. ಅಧ್ಯಾಯ ಒಂದು ಯಾವುದು? ಏನು ಬಹಳ ಇದಿದೆಯಲ್ಲ, ಆಧುನಿಕ ಅಂದ್ರೇನು, ಒಲಿಂಪಿಕ್ ಅಂದ್ರೇನು, ಏಷ್ಯನ್ ಕ್ರೀಡೆಗಳು ಅಂದ್ರೇನು ಅಲ್ವಾ? ಏನು ಒಲಿಂಪಿಕ್ಸ್ ಅನ್ನೋ ವರ್ಡ್ ಕೇಳಿದಿರಾ? ಎಲ್ಲಿ ಕೇಳಿದಿರಾ ಒಲಿಂಪಿಕ್ ವರ್ಡ್ಸ್? ಬುಕ್ಸ್ ಅಲ್ಲಿ, ಟಿವಿಲಿ, ಸ್ಪೋರ್ಟ್ಸ್ ಅಲ್ವಾ? ಬಾವುಟ ಹಾಕಿರ್ತಾರಲ್ವಾ ಒಲಿಂಪಿಕ್ಸ್ ಇಂದ ಅಲ್ವಾ? ಇಂಡಿಯಾ ಭಾಗವಹಿಸಿದ್ಯಾ? ವಹಿಸಿದಾರ ಒಲಿಂಪಿಕ್ ಅಲ್ಲಿ? ಮೆಡಲ್ಸ್ ಗೆದ್ದಿದಾರ? ಗೆದ್ದಿಲ್ವಾ? ಆ ಯಾರ್ಯಾರು ಭಾಗವಹಿಸಿದ್ರು ಒಲಿಂಪಿಕ್? ಆ ನೀರಜ್ ಚೋಪ್ರಾ ಮತ್ತೆ ಪಿ ವಿ ಸಿಂಧು ಮತ್ತೆ ಅಷ್ಟೇ, ಇಬ್ರೇನಾ ಭಾಗವಹಿಸಿದ್ದು? ಆ ಆ ಒಲಿಂಪಿಕ್ ಅಂದ್ರೆ ಇಡೀ ವಿಶ್ವ, ಪ್ರಪಂಚ. ನೂರ ನಲವತ್ನಾಲ್ಕು ಕಂಟ್ರಿ ಇದಾವಲ್ವಾ? ಎಷ್ಟು ದೇಶಗಳಿದಾವೆ? ಇಡೀ ಪ್ರಪಂಚದಲ್ಲಿ ಇರ್ತಕ್ಕಂಥ ಎಲ್ಲಾ ಕಂಟ್ರಿಯಲ್ಲಿ ಇರ್ತಕ್ಕಂಥ ಆಟಗಾರರು ಭಾಗವಹಿಸ್ತಾರೆ ಅಲ್ವಾ? ಅಲ್ವಾ? ಎಷ್ಟು ವರ್ಷಕ್ಕೆ ನಡೆಸ್ತಾರೆ? ನಾಲ್ಕು ವರ್ಷಕ್ಕೊಮ್ಮೆ ಅಲ್ವಾ? ನೋಡಿ, ಒಲಿಂಪಿಕ್ ಅಂದ್ರೆ ಇಡೀ ವಿಶ್ವದಲ್ಲಿ ಇರ್ತಕ್ಕಂಥ ಶ್ರೇಷ್ಠ ಆಟಗಾರರು ಅಲ್ವಾ? ಪ್ರಪಂಚದಲ್ಲಿ ಎಷ್ಟು ದೇಶಗಳಿದಾವ ಅಷ್ಟು ದೇಶಗಳಲ್ಲಿ ಅಷ್ಟು ದೇಶಗಳಲ್ಲಿ ಇರ್ತಕ್ಕಂಥ ಪ್ರತಿಭಾವಂತ ಕ್ರೀಡಾ ಆಟಗಾರರಿದಾರಲ್ಲ, ಅವರು ಆ ದೇಶಗಳನ್ನ ಪ್ರತಿನಿಧಿಸ್ತಾರೆ. ಎಕ್ಸಾಂಪಲ್ ಭಾರತದಲ್ಲಿ ಅಲ್ವಾ? ಭಾರತದಲ್ಲಿ ನೀರಜ್ ಚೋಪ್ರಾ ಯಾವ ಗೇಮ್ ಅಲ್ಲಿ ಪ್ರತಿನಿಧಿಸಿದವನು? ಜಾವಲಿನ್ ಎಸೆತ ಅಲ್ವಾ? ಯಾವ ಮೆಡಲ್ ಸಿಕ್ತು ಅವನಿಗೆ? ಗೋಲ್ಡ್ ಮೆಡಲ್ ಅಲ್ವಾ? ಚಿನ್ನದ ಪದಕ ಅಲ್ವಾ? ನೋಡಿ, ಇಷ್ಟು ವರ್ಷ ಯಾರೂ ಸಹ ಒಲಿಂಪಿಕ್ ಅಲ್ಲಿ ಜಾವಲಿನ್ ಅಲ್ಲಿ ಜಾವಲಿನ್ ಸ್ಪರ್ಧೆಯಲ್ಲಿ ಚಿನ್ನದ ಪದಕ ಗಳಿಸಿರ್ಲಿಲ್ಲ. ನೀರಜ್ ಚೋಪ್ರಾ ಅಲ್ವಾ? ನೀರಜ್ ಚೋಪ್ರಾ ಅವರು ಜಾವಲಿನ್ ಕ್ರೀಡೆಯಲ್ಲಿ ಭಾಗವಹಿಸಿ ವಿಶ್ವ ನಂಬರ್ ಒನ್ ಆಟಗಾರ ಆಗಿದ್ದಾರೆ. ಏನಾಗಿದ್ದಾರೆ? ಯಾರು? ನೀರಜ್ ಚೋಪ್ರಾ ಅಲ್ವಾ? ಯಾವ ದೇಶದವರು ಇವರು? ಯಾವ ದೇಶದವರು? ಆಂಧ್ರ ಪ್ರದೇಶದವರ? ಭಾರತ ದೇಶ ಪ್ರತಿನಿಧಿಸಿದ್ದಾರೆ ಅಲ್ವಾ? ಅಲ್ವಾ? ಇಂಡಿಯಾದ ಇಂಡಿಯಾ ಕಂಟ್ರಿಯನ್ನ ಪ್ರತಿನಿಧಿಸಿದ್ದಾರೆ ಅಲ್ವಾ? ಯಾವ ಕ್ರೀಡೆ ಪ್ರತಿನಿಧಿಸಿದ್ದಾರೆ ಇವರು? Javelin throw.
ಜಾವ್ಲಿನ್ ಥ್ರೋ ಇನ್ನೊಂದು ಹೆಸರು ಬರ್ಚಿ ಎಸೆತ ಅಲ್ವಾ? ಬರ್ಚಿ ಎಸೆತ. ಬರ್ಚಿ ಹೆಂಗಿರುತ್ತೆ? ಬರ್ಚಿ ಹಿಂದಿನ ಕಾಲದಲ್ಲಿ ರಾಜರನ್ನ ಕಲ್ಪನೆ ಮಾಡ್ಕೊಳ್ಳಿ, ರಾಜರು ಇದ್ರಲ್ಲ, ಆಸ್ಥಾನ ಅರಮನೆ ಕಲ್ಪನೆ ಮಾಡ್ಕೊಳ್ರಿ. ಗೇಟಲ್ಲಿ ಇಬ್ರು ನಿಂತಿರ್ತಾರೆ ನೋಡಿ, ಯಾರು ಹೇಳ್ರಿ? ಸೇವಕರು. ಸೇವಕರು ಗೇಟಲ್ಲಿ ಬಾಗಿಲಲ್ಲಿ ಇಬ್ರು ನಿಂತಿರ್ತಾರಲ್ವಾ? ಅವ್ರ ಕೈಯಲ್ಲಿ ಏನೋ ಇರುತ್ತೆ, ಏನದು? ಕೋಲು. ಅದು ಕೋಲು ಅಂತಾರ, ಏನಂತಾರ ಅದಕ್ಕೆ? ಬರ್ಚಿ ಅಲ್ವಾ? ಬರ್ಚಿ ಅಂತಾರೆ, ಈಟಿ ಅಂತಾರೆ ಅಲ್ವಾ? ಏನಕ್ಕೆ ಇಟ್ಕೊಂಡಿರ್ತಾರೆ ಅದನ್ನ? ಯುದ್ಧ ಮಾಡಕ್, ಸೈನಿಕರ ಯುದ್ಧ ಮಾಡಕ್ಕೆ ಅಲ್ವಾ? ರಾಜನ ಕಾವಲು ಕಾಯಕ್ಕೆ ಗೇಟಲ್ಲಿ ಇಟ್ಕೊಂಡಿರ್ತಾರೆ ಇಬ್ರು ಅಲ್ವಾ? ಕೈಯಲ್ಲಿ ಇರುತ್ತಲ್ಲ ಕೋಲು, ಅದಕ್ಕೆ ಏನಂತ ಕರಿತೀವಿ? ಬರ್ಚಿ ಅಂತ ಕರಿತೀವಿ. ಅದನ್ನ ಇಲ್ಲಿ ನಾವ್ ಏನಂತ ಕರಿತೀವಿ? ಜಾವ್ಲಿನ್ ಥ್ರೋ ಅಲ್ವಾ? ಇಬ್ರು ಸೈನಿಕರು ಇರ್ತಾರೆ, ಒಬ್ಬ ರಾಜ ಬರ್ತಾನೆ, ಅವಾಗ ಏನ್ ಮಾಡ್ತಾರೆ? ಹಿಂಗ್ ಇಟ್ಕೊಂಡಿರ್ತಾರೆ, ಹಿಂಗ್ ಇಟ್ಟು ಪ್ರಕಾರ ಇಟ್ಕೊಂಡಿರ್ತಾರೆ ಇಬ್ರು ಕೈಯಲ್ಲಿ. ಹಿಂಗ್ ತೆಗಿಯಲ್ಲ ವಾಪಸ್ಸು, ರಾಜ ಒಳಗ್ ಹೋದ್ಮೇಲೆ ಮತ್ತೆ ಕ್ಲೋಸ್ ಮಾಡ್ತಾರೆ ಅಲ್ವಾ? ಅಲ್ಲಿ ಟೆಂತ್ ಬಾಯ್ಸ್ ಬರ್ತಾರೆ, ಅವಾಗ ಓಪನ್ ಮಾಡಲ್ಲ ಅವ್ರು ಡೋರ್. ಟೆಂತ್ ಬಾಯ್ಸ್ ಬಂದಾಗ ಸೈನಿಕರು ಒಳಗೆ ಬಿಡಲ್ಲ ಅವ್ರನ್ನ, ಯಾಕಂದ್ರೆ ಅವ್ರಿಗೆ ಪಾಠ ಓದಕ್ ಬರಲ್ಲ ಕನ್ನಡ ಅಲ್ವಾ? ಶ್ರೀನಿವಾಸ ಬಂದಾಗ ಏನ್ ಮಾಡ್ತಾರೆ? ಗೇಟ್ ತೆಗಿತಾರೆ ಅಲ್ವಾ? ಇಬ್ರು ಕೋಲ್ಕೊಂಡು ನಿಂತಿರ್ತಾರೆ ಆ ಕಡೆ ಆಪೋಸಿಟ್ ಆಪೋಸಿಟ್. ನೋಡಿದ್ರ ಟಿವಿಗಳಲ್ಲಿ ನೋಡಿದ್ರಾ? ಹಾ, ಅದನ್ನೇ ಬರ್ಚಿ. ಹಾ ಬಾಹುಬಲಿ ಅಲ್ವಾ? ಅವ್ರ ಕೈಯಲ್ಲಿ ಇರುತ್ತಲ್ಲ ಅದೇ ಬರ್ಚಿ. ಅದನ್ನ ಜಾವ್ಲಿನ್ ಕ್ರೀಡೆಗೆ ಉಪಯೋಗಿಸ್ತಾರೆ. ಎಲ್ಲಿ? ಕ್ರೀಡೆಯಲ್ಲಿ ಅಲ್ವಾ? ಸ್ಪೋರ್ಟ್ಸ್ ಅಲ್ಲಿ ಕ್ರೀಡೆಗೆ ಜಾವ್ಲಿನ್ ಥ್ರೋ ಆಗಿ ಉಪಯೋಗಿಸ್ತಾರೆ ಅಲ್ವಾ? ಮತ್ತೇನು ಒಲಿಂಪಿಕ್ ಅಂದ್ರೆ ಏನ್ ಕಲ್ಪನೆ ಬರುತ್ತೆ ನಿಮಗೆ? ಒಲಿಂಪಿಕ್ ಜ್ಯೋತಿ ಗೊತ್ತಾ? ಗೊತ್ತಾ ಒಲಿಂಪಿಕ್ ಜ್ಯೋತಿ? ಯಾರೋ ಸ್ಪೋರ್ಟ್ಸ್ ರೂಮಿಗೆ ಬಂದಾಗ, ಅಲ್ಲಿ ಕ್ರಾಫ್ಟ್ ರೂಮಿಗೆ ಬಂದಾಗ ಬೀರು ಇದೆ ಒಂದು ಸ್ಪೋರ್ಟ್ಸ್ ಇಡ್ತೀವಲ್ಲ, ಅದ್ರ ಮೇಲೆ ಅಂಟಿಸಿದೀವಿ, ಸುಮ್ಮನೆ ಅಬ್ಸರ್ವ್ ಮಾಡೋಗ್ರಿ ಅಲ್ವಾ? ಒಲಿಂಪಿಕ್ ಜ್ಯೋತಿ ಇರುತ್ತಲ್ವಾ, ಅದ್ರಲ್ಲಿ ಏನಿರುತ್ತೆ? ಬೆಂಕಿ ಹಚ್ಚಿರ್ತಾರಲ್ವಾ, ಎಣ್ಣೆ ಹಾಕಿ ಎಳ್ಳುಂಡೆ ಏನೇನೋ ಹಾಕಿರ್ತಾರ, ದೀಪ, ಅರಳು ಅರಳುದು ಅರಳು ಬೀಜ ಬರ್ತಲ್ಲ, ಅದನ್ನ ಹಾಕಿ ಕಟ್ಟಿ ಹಚ್ಚಿರ್ತಾರೆ. ಅಂದ್ರೆ ಏನು ಗಾಳಿ ಬಂದು ಆರೋಗಲ್ಲ. ಒಲಿಂಪಿಕ್ ಜ್ಯೋತಿ ಇರುತ್ತಲ್ವಾ? ಮತ್ತೇನೇನು ಬರ್ಬೋದು? ಮತ್ತೆ ಫಸ್ಟಿಗೆ ಹೇಳಿದ ಸಿದ್ದೇಶ ಸರ್ ಫ್ಲಾಗ್ ಅಂತ ಅಲ್ವಾ? ಫ್ಲಾಗ್ ಬರುತ್ತಲ್ವಾ? ನಮ್ ಶಾಲೆದ ಒಂದು ಕ್ರೀಡಾ ಫ್ಲಾಗ್ ಇದೆ ಅಲ್ಲ, ನೋಡಿದೀರಾ ಏನಾದ್ರು? ನೋಡಿದೀರಾ? ಯಾವ ಕಲರ್ ಇದೆ? ಆಕಾಶ ನೀಲಿ. ಹಾ, ಹೋಗ್ಲಿ, ನಮ್ ಶಾಲೆಯಲ್ಲಿ ಎಷ್ಟು ಬಾಗಿಲಿದೆ ಮಾಡಿ ಗೊತ್ತಿದೆ ನಿಮಗೆ? ಎಷ್ಟು ರೂಮ್ಗಳಿದಾವೆ? ರೂಮ್ಗಳು ಎಷ್ಟಿದಾವೆ? ಐದು, ಆರು, ಏಳು, ಎಂಟು. ಎಷ್ಟು ಎಂಟ್ರಿಗೆ ಎಷ್ಟು ಗೇಟ್ಗಳಿದಾವೆ ನಮ್ಮ ಶಾಲೆಯಲ್ಲಿ? ಎರಡು, ಮೂರು. ನೋಡ, ಮೂರು ಅಂತ ನಮ್ಮ ಅಲ್ವಾ? ಅವೆಲ್ಲ ನಾವೆಲ್ಲ ಗೆಸ್ಸೆ ಮಾಡಿರಲ್ಲ ಅಲ್ವಾ? ತಿಳ್ಕೊಂಡಿರಲ್ಲ ಅಲ್ವಾ? ಶಾಲೆಯಲ್ಲಿ ಎಷ್ಟು ಬೆಂಚ್ ಇದೆ, ಎಷ್ಟು ಟೇಬಲ್ ಇದೆ ಅಲ್ವಾ? ಯಾರು ತಿಳ್ಕೊಂಡಿರಲ್ಲ ಅಲ್ವಾ? ಹಂಗೆ ಒಲಿಂಪಿಕ್ಸ್ ಕ್ರೀಡೆಗಳು ಇಡೀ ವಿಶ್ವ ಇಡೀ ವಿಶ್ವದಾದ್ಯಂತ ಇರ್ತಕ್ಕಂಥ ಶ್ರೇಷ್ಠ ಆಟಗಾರರು ಭಾಗವಹಿಸ್ತಕ್ಕಂಥ ಒಂದು ಕ್ರೀಡೆ ಅಲ್ವಾ? ಒಲಿಂಪಿಕ್ ಅಂದ್ರೆ ವಿಶ್ವದ ಶ್ರೇಷ್ಠ ಆಟಗಾರರು. ಶ್ರೇಷ್ಠ ಅಂದ್ರೆ ಏನು? ಅತ್ಯುತ್ತಮ ಮಟ್ಟದಲ್ಲಿ ಇರ್ತಕ್ಕಂಥ, ರಾಷ್ಟ್ರ ಮಟ್ಟದಲ್ಲಿ ಇರ್ತಕ್ಕಂಥ ಅಲ್ವಾ? ನಮ್ಮ ದೇಶದಿಂದ ಪ್ರತಿನಿಧಿಸ್ತಾರೆ, ನಮ್ಮ ದೇಶವನ್ನು ಪ್ರತಿನಿಧಿ ರಾಜ್ಯ ಪ್ರತಿನಿಧಿಸಲ್ಲ ಅವರು, ದೇಶವನ್ನು ಪ್ರತಿನಿಧಿಸ್ತಾರೆ. ವಲಯ ಮಟ್ಟ ಸ್ಪೋರ್ಟ್ಸ್ ಆದ್ರೆ,
ನಾವೇ.
ವಲಯ ಮಟ್ಟ ಸ್ಪೋರ್ಟ್ಸ್ ಆದ್ರೆ ನಮ್ಮ ಶಾಲೆನ ಪ್ರತಿನಿಧಿಸ್ತೀವಲ್ವಾ? ತಾಲೂಕ್ ಮಟ್ಟ ಆದ್ರೆ, ತಾಲೂಕ್ ಮಟ್ಟ ಆದ್ರೆ ಇಡೀ ತಾಲೂಕಿನ ಎಲ್ಲ ಶಾಲೆಗಳು ಬರ್ತಾವಲ್ವಾ? ಜಿಲ್ಲಾ ಮಟ್ಟ ಆದ್ರೆ, ರಾಜ್ಯ ಮಟ್ಟ ಆದ್ರೆ, ರಾಷ್ಟ್ರ ಮಟ್ಟ ಆದ್ರೆ, ಒಲಿಂಪಿಕ್ ಆದ್ರೆ ದೇಶಗಳಲ್ವಾ? ಅರ್ಥ ಆಯ್ತಾ ನಿಮಗೆ? ಒಲಿಂಪಿಕ್ ಅಂದ್ರೆ ವಿಶ್ವದ ಶ್ರೇಷ್ಠ ಆಟಗಾರರು ವಿವಿಧ ದೇಶಗಳಿಂದ ಬರ್ತಕ್ಕಂಥವ್ರು ಭಾಗವಹಿಸ್ತಕ್ಕಂಥವ್ರು. ಎಲ್ಲಾ ಗೇಮ್ಸ್ಗಳು ಇರ್ತಾವಲ್ಲಿ, ಎಲ್ಲಾ ಗೇಮ್ಸ್ ಇದೆ. ಈಗ ಹೊಸದಾಗಿ ಒಂದು ಲಗೋರಿ ಸೇರಿಸ್ಯಾರ. ನೀವು ಆಡ್ತಿರಲ್ಲ ಹೆಣ್ಮಕ್ಳು ಕಲ್ ಜೋಡಿಸಿ ಲಗೋರಿ, ಅದನ್ನು ಸಹ ಈಗ ವಿಶ್ವಕಪ್ ಸೇರಿಸ್ಯಾರ, ಅದು ಈ ಒಲಿಂಪಿಕ್ ಸೇರಿಸ್ಯಾರ ಅಲ್ವಾ? ಯಾವ ಆಟಗಳು ಸೇರಿಸ್ಯಾರ ಒಲಿಂಪಿಕ್ಗೆ? ಯಾವ ಇದಾವೆ ಒಲಿಂಪಿಕ್ ಅಲ್ಲಿ?
Cricket, volleyball,
Olympic ಅಲ್ಲಿ ಕ್ರಿಕೆಟ್ ಇದೆಯಾ?
volleyball, kabaddi, throwball, hockey,
ಆ ಹಾ ಅಲ್ವಾ? ಹಾ, running race ಅನ್ ಅನ್ಬಾರ್ದು.
running,
Hundred metre, two hundred metre ಅಲ್ವಾ? ಇವನ್ನೆಲ್ಲ ಸೇರಿಸಿರ್ತಾರೆ. ಲಾಂಗ್ ಜಂಪ್, ಹೈ ಜಂಪ್, ಗುಂಡು ಎಸೆತ ಅಲ್ವಾ? ಅಲ್ಲೇನ್ರ? ಆಮೇಲೆ ಪೋಲ್ ವಾಲ್ಟ್ ಅಂತ ಕೇಳಿದಿರಾ? ಪೋಲ್ ವಾಲ್ಟ್ ಒಬ್ಬರು ಒಂದ್ ದೊಡ್ಡ ಪೋಲ್ ಓಡ್ಬಿಡ್ತಾರೆ ಗೊತ್ತಾ? ಓಡ್ ಬರ್ತಾರೆ ಗೊತ್ತಾ? ಒಂದ್ ಗುಂಡಿಗೆ ಹಾಕಿ ಅದನ್ನ ಹಿಡ್ಕೊಂಡು ಜಂಪ್ ಮಾಡ್ತಾರೆ, ನೋಡಿದೀರಾ? ಎರಡು ಕಂಬಗಳಿರ್ತವೆ, ಇದಾಕಿರ್ತಾರೆ. ಲಾಂಗ್ ಜಂಪ್, ಹೈ ಜಂಪ್ ಸ್ಟ್ಯಾಂಡ್ ನೋಡಿದಿರೇನಪ್ಪ? ಆ ತರ ಇರುತ್ತೆ. ಒಂದ್ ಕೋಲ್ ಹಿಡ್ಕೊಂಬಂದು, ಪೈಪ್, ಅದು ಪೈಪ್ ಹಿಡ್ಕೊಂಬರ್ತಾರೆ. ಒಂದ್ ಗುಂಡಿಗೆ ಹಾಕಿದ ಕೂಡಲೇ ಅವರು ಜಂಪ್ ಮಾಡ್ತಾರೆ, ಹಿಂಗ ಬೆಂಡಾಗಿ ಹಿಂಗ ಜಂಪ್ ಮಾಡ್ತಾರೆ, ನೋಡಿದಿರಾ? ಅದಕ್ಕೆ ಅಂತಾರೆ ಪೋಲ್ ವಾಲ್ಟ್ ಅಂತಾರೆ ಅಂತಾರೆ. ಮತ್ತೆ ಜಿಮ್ನಾಸ್ಟಿಕ್ ನೋಡಿದಿರಾ? ಜಿಮ್ನಾಸ್ಟಿಕ್ ಸ್ಟೇಜ್ ಮೇಲೆ ಹೆಂಗೆಂಗೋ ಹಾರಿ ಉಲ್ಟಾ ಪಲ್ಟಾ ಹೆಂಗೆಂಗೋ ನಿಂತ್ಕೊಂತಾರೆ, ನೋಡಿದಿರಾ? ನೋಡಿದಿರಾ? ಕಾಲ್ ಮೇಲೆ ಅಲ್ಲ, ನೋಡಿದಿರಾ? ಎಲ್ಲ ಇರ್ತವೆ. ಯಾವ್ದ್ರಲ್ಲಿ ಇರ್ತವೆ? ಒಲಿಂಪಿಕ್ ಅಲ್ಲಿ ಇರ್ತವೆ ಅಲ್ವಾ? ಹಳೆ ಒಲಿಂಪಿಕ್ಗೂ ಈಗ ಇರ್ತಕ್ಕಂಥ ಒಲಿಂಪಿಕ್ ಏನ್ ವ್ಯತ್ಯಾಸಗಳು ನೋಡೋಣ. ಹಾ ನೋಡಿ, ಒಲಿಂಪಿಕ್ ನಾವಿದ್ರಲ್ಲಿ ಏನೋ ಅಭ್ಯಾಸ ಮಾಡ್ತೀವಿ. ಪ್ರಾರಂಭ, ಆಧುನಿಕ ಒಲಿಂಪಿಕ್ ಹೆಂಗ್ ಪ್ರಾರಂಭ ಆಯ್ತು, ಮತ್ತೆ ಅದ್ರ ಉದ್ದೇಶಗಳೇನು, ಯಾಕೆ ಪ್ರಾರಂಭ ಮಾಡಿದ್ರು, ಹಾಗೆ ಅದರಲ್ಲಿ ಒಲಿಂಪಿಕ್ ಧ್ವಜ ಬರುತ್ತೆ, ಒಲಿಂಪಿಕ್ ಜ್ಯೋತಿ ಬರುತ್ತೆ, ಮತ್ತೆ ಏಷ್ಯನ್ ಕ್ರೀಡೆಗಳು ಬರುತ್ತೆ ಅಲ್ವಾ? ಈ ಒಲಿಂಪಿಕ್ ಬಗ್ಗೆ ನೀವು ತಿಳ್ಕೊಂಡ್ರು ಇಡೀ ವಿಶ್ವದ ಶ್ರೇಷ್ಠ ಆಟಗಾರರು, ಶ್ರೇಷ್ಠ ದೇಶಗಳು ಭಾಗವಹಿಸದಂತಲ್ವಾ? ಏಷ್ಯನ್ ಕ್ರೀಡೆಗಳು ಅಂದ್ರೆ ಕಲ್ಪನೆ ಮಾಡಿ, ನೋಡೋಣ, ಗೆಸ್ ಮಾಡಿ.
ದೇಶ.
ಏಷ್ಯಾ ದೇಶನ?
ಅಲ್ಲ ಸರ್.
ಖಂಡ ಅಲ್ವಾ? ಏಷ್ಯಾ ಖಂಡದಲ್ಲಿ ಬರ್ತಕ್ಕಂಥ ದೇಶಗಳು ಮಾತ್ರ ಭಾಗವಹಿಸೋದು. ಈ ಯುರೋಪ್ ಖಂಡ ಅಂದ್ರೆ, ಯುರೋಪ್ ಕ್ರೀಡೆಗಳು ಅಂದ್ರೆ
ಅವ್ರ ಕ್ರೀಡೆ ಅವ್ರ
ಯುರೋಪ್ ಖಂಡದಲ್ಲಿ ಬರ್ತಕ್ಕಂಥ.
ಖಂಡಗಳು ಮಾತ್ರ ಭಾಗವಹಿಸುತ್ತೆ. ಎಷ್ಟು ಖಂಡಗಳಿದಾವೆ? ಏಳ. ಯಾವ್ಯಾವು? Asia, Africa, Sri Lanka, Antarctica, Australia ಖಂಡ, ಆಮೇಲೆ ದಕ್ಷಿಣ ಅಮೆರಿಕ, ಉತ್ತರ ಅಮೆರಿಕ. ಎಷ್ಟಾಯ್ತು? ಏಳಾಯ್ತಾ? ಆಫ್ರಿಕಾ ಆರು ಖಂಡಗಳಿದಾವ. ಆ? ಏಳು. ಮಾಂಸಖಂಡಗಳು ಇಲ್ವಾ? ಇಲ್ವಾ? ಮಾಂಸಖಂಡಗಳಲ್ವಾ? ಇದಾವ? ನಮ್ಮ ಭಾಷೆಗೆ ಇದೆಯಾ ಮಾಂಸಖಂಡಗಳು? ಹಾ. ಸರಿ ನೋಡ್ರಿ, ಆಧುನಿಕ ಒಲಿಂಪಿಕ್ಸ್ ಅಂದ್ರೆ ಶ್ರೇಷ್ಠದ ವಿಶ್ವದ ಶ್ರೇಷ್ಠ ಆಟಗಾರರು ಭಾಗವಹಿಸಕ, ಎಲ್ಲರೂ ಭಾಗವಹಿಸಕಂತ. ಏಷ್ಯನ್ ಕ್ರೀಡೆಗಳು ಅಂದ್ರೆ ಏಷ್ಯಾ ಖಂಡದಲ್ಲಿರ್ತಕ್ಕಂಥ ದೇಶಗಳು ಭಾಗವಹಿಸ್ತವೆ ಅಲ್ವಾ? ಏಷ್ಯಾ ಖಂಡದಲ್ಲಿರ್ತಕ್ಕಂಥ ದೇಶಗಳು ಮಾತ್ರ ಭಾಗವಹಿಸ್ತವೆ ಅಲ್ವಾ? ಹಾ ಸರಿ ನೋಡೋಣ ಹಂಗಾದ್ರೆ ಆಧುನಿಕ ಒಲಿಂಪಿಕ್ಸ್ ಹೆಂಗ್ ಪ್ರಾರಂಭ ಆಯ್ತು ಅದನ್ನ ಒಂದ್ ಸ್ವಲ್ಪ ನೋಡೋಣ. ಒಲಿಂಪಿಕ್ ಕ್ರೀಡೆಗಳು ಜಗತ್ತಿನಲ್ಲಿ ಅತಿ ಶ್ರೇಷ್ಠ ಕ್ರೀಡಾಪಟುಗಳು ನಿರ್ಧರಿಸುವ ಪಂದ್ಯಾಟಗಳು ಅಲ್ವಾ? ಒಲಿಂಪಿಕ್ ಕ್ರೀಡೆಗಳು ಜಗತ್ತಿನಲ್ಲಿಯೇ ಅತಿ ಶ್ರೇಷ್ಠವಾದ ಕ್ರೀಡಾಪಟುಗಳನ್ನು ನಿರ್ಧರಿಸುವಂತದ್ದು ಅಲ್ವಾ? ಇಂತಹ ಕ್ರೀಡೆಗಳು ಮೊಟ್ಟ ಮೊದಲು ಗ್ರೀಕ್ ದೇಶದಲ್ಲಿ ಕ್ರಿಸ್ತ ಪೂರ್ವ ಏಳ್ನೂರ ಎಪ್ಪತ್ತಾರು ನಡೀತು. ಯಾವ ದೇಶದಲ್ಲಿ? ಗ್ರೀಕ್ ಅಲ್ಲಿ ಏಳ್ನೂರ ಎಪ್ಪತ್ತಾರು. ಇಲ್ಲೇ ಕ್ರಿಸ್ತ ಪೂರ್ವ ಅಂತ ಯಾಕೆ ಬಂದಿದೆ?
ಅಷ್ಟನೇ ಇಸ್ವಿ.
ಆ? ಕ್ರಿಸ್ತ ಪೂರ್ವ, ಕ್ರಿಸ್ತ ಶಕ ಕೇಳಿಲ್ವಾ ನೀವು?
ಕ್ರಿಶ್ಚಿಯನ್ ಕಿನ
ಆ? ಕ್ರಿಸ್ತ ಶಕ, ಕ್ರಿಸ್ತ ಪೂರ್ವ ಏನ್ ಡಿಫ್ರೆನ್ಸ್?
ಎಸ್ ಸರ್. ಕ್ರಿಶ್ ಕ್ರಿಸ್ತ ಸೆಕೆಂಡ್.
ಕ್ರಿಸ್ತ, ಯೇಸು ಕ್ರಿಸ್ತ ಇದಾರಲ್ಲ, ಅವ್ರು ಹುಟ್ಟಕ್ಕಿಂತ ಮುಂಚಿನ ಡೇಟ್ಗಳಿಗೆ ಅಂತ ಕರಿತೀವಿ ನಾವು ಕ್ರಿಸ್ತ ಪೂರ್ವ ಅಂತೀವಿ. ಅವ್ರು ಹುಟ್ಟಾದ್ಮೇಲೆ ಬಂದಂತ ಡೇಟ್ಗಳಿಗೆ ಗೊತ್ತಿಲ್ವಾ ಇದು? ಕ್ರಿಸ್ತ ಪೂರ್ವ, ಕ್ರಿಸ್ತ ಶಕ. ಕ್ರಿಸ್ತ ಪೂರ್ವ ಅಂದ್ರೆ ತುಂಬಾ ಹಳೇದು, ಏಳ್ನೂರ ಇಪ್ಪತ್ತಾರು. ಇವಾಗ ಎಷ್ಟನೇ ಇಸ್ವಿ? ಇವಾಗ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೂ ಏಳ್ನೂರ ಇಪ್ಪತ್ನಾಲ್ಕು ಡಿಫ್ರೆನ್ಸ್ ನೋಡ್ರಿ, ಏಳ್ನೂರ ಎಪ್ಪತ್ತಾರು ಮೈನಸ್ ಮಾಡಿ ನೋಡೋಣ. ಇಲ್ಲಿ ಜೀರೋ ಸೇರಿಸ್ಕೊಂಡ್ಬಿಡ್ರಿ, ಕನ್ಫ್ಯೂಸ್ ಆಯ್ತು, ಇಲ್ಲಿ ಜೀರೋ ಸೇರಿಸ್ಕೊಂಡ್ಬಿಡ್ರಿ. ಹಾ ಹೇಳಿ ಬೇಗ, ನಾನು ಮಾಡ್ತೀನಿ, ನನಗೆ ಮ್ಯಾಥ್ಸ್ ಬರಲ್ಲ, ಅದಕ್ಕೆ ನಿಮ್ಮಲ್ಲಿ ಮಾಡಿಸಿರೋದು. ಕಳೆಯಿರಿ ಬೇಗ. ಅಷ್ಟೇ ಕಳೆಯಕ್ ಬರಲ್ಲ ನಿಮಗೆ? ಇಲ್ಲಿ ನಾನು ಮಾಡ್ತೀನಿ, ನಾನೇ ಮಾಡ್ತೀನಿ, ನನಗೂ ಹಾ? ಯಾಕೆ ಎಂಟು ಎಂಟು ಬಂತು? ಎಷ್ಟಾಯ್ತು ಇಲ್ಲಿ ಪಕ್ಕದ ದಶಕ ತಗೊಂಡ್ರೆ? ದಶಕ ಅಂದ್ರೆ ಎಷ್ಟು? ಒಂದು ದಶಕ ಅಂದ್ರೆ ಹತ್ತು. ಹತ್ತು ಪ್ಲಸ್ ನಾಲ್ಕು ಹದಿನಾಲ್ಕು, ಆರು ಕಳೆದ್ರೆ ಎಂಟು. ಇಲ್ಲಿ ಎಷ್ಟು ಉಳಿತು? ಮತ್ತೇನ್ ಮಾಡ್ಬೇಕು? ಪಕ್ಕದ ಮತ್ತೆ ದಶಕ ತಗೋಬೇಕಾ? ತಗೊಳ್ರಿ. ಆ?
ಹನ್ನೆರಡು ಹೆಂಗಾಯ್ತು? ಇರ್ಲ ಒಂದು ತಗೊಂಡಿರಲ್ಲ ಇದಕ್ಕೆ.
ಹನ್ನೊಂದು ನಾಲ್ಕು ಸರ್.
ಹನ್ನೊಂದು ಆಯ್ತಲ್ವಾ? ಹನ್ನೊಂದಲ್ಲಿ ಏಳು ಕಳೆದ್ರೆ ಆ?
ನಾಲ್ಕು. ನಾಲ್ಕು.
ನಾಲ್ಕು. ಆಮೇಲೆ ಎಷ್ಟು ಉಳಿತು?
ಒಂಬತ್ತು ಉಳಿ ಸರ್. ಎರಡು ಸರ್.
ಒಂಬತ್ತು.
ಎರಡು ಸರ್.
ಎಷ್ಟು ಉಳಿತು?
ಒಂಬತ್ತು.
ಒಂಬತ್ತು ಏಳು.
ನನಗೆ ಮ್ಯಾಥ್ಸ್ ಬರೋ, ಅದಕ್ಕೆ ನಿಮ್ಗೆ ಕೇಳ್ತಿರೋದು.
ಎರಡು ಸರ್.
ಬರ್ಬೇಕಾ?
ಎರಡು ಸರ್. ಎರಡು ಸರ್.
ಇಲ್ಲಿ ಒಂಬತ್ತಿದೆ ಅಲ್ವೇನಪ್ಪ?
ಎರಡು ಸರ್.
ಇಲ್ಲಿ ಒಂಬತ್ತಿದೆ. ನಾವು ಒಂದು ವರ್ಷ ತಗೊಂಡಿದೀವಿ ಈ ಕಡೆಯಿಂದ. ಒಂಬತ್ತರಲ್ಲಿ ಏಳು ಹೋದ್ರೆ ಎಷ್ಟು? ಎರಡು. ಇಲ್ಲಿ ಎಷ್ಟು ಉಳಿತು?
ಒಂದು.
ಒಂದರಲ್ಲಿ ಸೊನ್ನೆ ಕಳೆದ್ರೆ
ಅದೇ ಒಂದೇ.
ಎಷ್ಟು ವರ್ಷ ಆಯ್ತು?
ನಲವತ್ತೆಂಟು.
ಸಾವಿರದ ಇನ್ನೂರ ನಲವತ್ತೆಂಟು ವರ್ಷಗಳ ಹಿಂದೆ ಕಲ್ಪನೆ ಮಾಡ್ರಿ. ನಿಮ್ಗೆ ಎಷ್ಟು ವರ್ಷ ಈಗ? ಬರೀ ಹದಿನಾಲ್ಕು.
ಸರ್, ತಪ್ಪೈ ಸರ್.
ಎಷ್ಟು ಬರ್ಬೇಕಪ್ಪ?
ತಪ್ಪೈ ಸರ್.
ಎಷ್ಟು ಬರ್ಬೇಕು ಹೇಳು?
ಮುನ್ನೂರ ನಲವತ್ತೆಂಟು.
ಸಾವಿರದ ಇನ್ನೂರ ಸರ್, ನನಗೆ ಮ್ಯಾಥ್ಸ್ ಬರೋ, ಅದಕ್ಕೆ ನಿಮ್ಗೆ ಕೇಳ್ತಿರೋದು.
ಮೂವತ್ತೆಂಟು.
ಸಾವಿರದ ಇನ್ನೂರ ಮೂವತ್ತೆಂಟು ವರ್ಷಗಳ ಹಿಂದೆ ಲೆಕ್ಕ ಹಾಕ್ರಿ.
ಮೂವತ್ತೆಂಟು.
ಹೆಂಗ್ ಕಲ್ಪನೆ ಮಾಡ್ಕೊಳಕ್ಕಾಗತ್ತಾ? ಆಗುತ್ತಾ? ಕ್ರಿಸ್ತ ಪೂರ್ವ, ಕ್ರಿಸ್ತ ಹುಟ್ಟಕ್ಕಿಂತ ಮುಂಚೆ ಅಲ್ವಾ? ಈಗ ನಿಮ್ಗೆ ಎಷ್ಟು ಏಜು? ಬರೀ ಬರೀ ಹದಿನಾರು, ಬರೀ ಹದಿನಾರು ಆಯ್ತು. ಹದಿನಾರು ಹದಿನೈದು ಇದ್ರಲ್ವಾ? ಆ ನೋಡ್ರಿ, ನಿಮಗಿಂತ ಎಷ್ಟಾಯ್ತು? ಎಕ್ಸಾಂಪಲ್ ಸಾವಿರದ ಮೂವತ್ತು ವರ್ಷ ಹಿಂದೆ, ನಿಮ್ಗೆ ಸಾವಿರದಿಂದ ಹದಿನೈದು ವರ್ಷ, ಹದಿನೈದು ವರ್ಷ ಲೆಕ್ಕ ಹಾಕಿದ್ರೆ ಸಾವಿರದ ಇನ್ನೂರ ಹದಿನೈದು ವರ್ಷಗಳ ಹಿಂದೆ ನಾವು ಕಲ್ಪನೆ ಮಾಡ್ಕೊಳಕ್ ಆಗೋದೇ ಇಲ್ಲ, ಕೌಂಟ್ ಮಾಡಕ್ ಆಗೋದು ಇಲ್ಲ. ಆಗುತ್ತಾ? ನೀವು ಮ್ಯಾಥ್ಸ್ನೇ ಕೌಂಟ್ ಮಾಡಕ್ ಆಗ್ತಿಲ್ಲ ನಿಮ್ ಕೈಲಿ ಎಷ್ಟು ವರ್ಷ. ಸಾ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಏಳ್ನೂರ ಎಪ್ಪತ್ತಾರನೇ ಕಳೆಯಕ್ ಬರ್ತಿಲ್ಲ ನಿಮ್ಗೆ. ಮತ್ತೆ ತಪ್ಪು ಕಳಿಸಿಲ್ಲ ನನ್ನ ಕೈ, ತಪ್ಪು ಮಾಡಿಸಿಲ್ಲ. ನಾನು ನಿಮ್ಮನ್ನೇ ಕೇಳಿ ಉತ್ತರ ನಿಮಗನ್ನ ಕೇಳ್ತಾ ಇದ್ದೀನಿ ತಾನೆ ಮತ್ತೆ ಅಲ್ವಾ? ಇದು ಕ್ರಿಸ್ತ ಪೂರ್ವ ಅಲ್ವಾ? ಈಗ ಎಷ್ಟನೇ ಇಸ್ವಿ? ಇದು ಕ್ರಿಸ್ತ ಶಕ ಅಲ್ವಾ? ಅಲ್ವಾ?
Yes sir.
ಯೇಸು ಕ್ರಿಸ್ತ ಹುಟ್ಟಿದ ಮೇಲೆ, ಹುಟ್ಟೋಕ್ಕಿಂತ ಮುಂಚೆ ಹುಟ್ಟಿದ ಮೇಲೆ ಆಧುನಿಕ ಒಲಿಂಪಿಕ್ಸ್ ಸ್ಟಾರ್ಟ್ ಆಗಿದೆ ಅಲ್ವಾ? ನೋಡಿ ಎಷ್ಟು ಸ್ಟಾರ್ಟ್ ಆಯ್ತು? ಕ್ರಿಸ್ತ ಪೂರ್ವ.
ಏಳ್ನೂರ ಎಪ್ಪತ್ತಾರು.
ಡೌಟ್ ಇದೆ ಹೇಳ ಮೇಲೆ ನಿಂತ್ಕಲ್ಲ ಹೇಳು. ಮತ್ತೆ ಡೌಟ್ ಇದೆ, ತಪ್ಪಾಗಿದೆ ಮತ್ತೆ.
ಏನಿಲ್ಲ
ಕರೆಕ್ಟಾ? ಸಾವಿರದ ಮುನ್ನೂರ ನಲವತ್ತೆಂಟು ಆಗುತ್ತಾ?
ಮೂ ಮೂವತ್ತು.
ಇಪ್ಪತ್ನಾಲ್ಕು ಮೈನಸ್ ಏಳ್ನೂರ ಎಪ್ಪತ್ತ ಆರು. ಯಾರು ಮಾಡ್ತಾರಪ್ಪ ಈ ಲೆಕ್ಕ? ಬಾರಸಿಂಗ್. ಅವ್ನು ಮಾಡ್ತಾನೆ, ಡೌಟ್ ಅಂದ್ರೆ ನೀವು ಬಂದ್ ಮಾಡಿ ಸರ್, ಇದು ತಪ್ಪು ಅಂದ್ರೆ ನೀವು ಬಂದ್ ಮಾಡಿ. ಅಲ್ಲಿ ಕೆಳಗೆ ಈ ಕಡೆ ಹಿಂತಿರಿ, ಈ ಕಡೆ ಬನ್ನಿ, ಹಿಂತಿರಿ, ಹಿಂಗ್ ಬರ ಮಾಡ್ ಹೇಳ ಅವ್ರಿಗೆ ಹೆಂಗಂತ ಹೇಳ, ಹೇಳು, ಎಕ್ಸ್ಪ್ಲೇನ್ ಮಾಡು. ಹಾ
ನಾಲ್ಕು ನಾಲ್ಕರಾಗ ಆರು ಹೋಗಲ್ಲ, ದಶಕ ತಗಬೇಕು.
ಹಾ
ಹದಿನಾಲ್ಕು ಉಳಿತು.
ಹಾಂ ಸರಿ.
ಹದಿನಾಲ್ಕರಾಗ ಆರು ಹೋದ್ರೆ ಎಂಟು.
ಹಾಂ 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 ಹಾಂ
ಇಲ್ಲಿ ಒಂದು ಉಳಿತು, ದಶಕ ತಗಬೇಕು. ಹನ್ನೊಂದರಾಗ ಏಳು ಹೋದ್ರೆ ಮೂರು.
ಹಾ
ಇಲ್ಲಿ ಒಂಬತ್ತು ಉಳಿತು.
ಹಾಂ
ಒಂಬತ್ತರಾಗೆ ಏಳು ಹೋದ್ರೆ ಎರಡು.
ಹಾಂ ಹಾಂ ಕರೆಕ್ಟ್
ಇಲ್ಲಿ ಒಂದು ಉಳಿತು.
ಎಷ್ಟು ಬಂತು ಉತ್ತರ?
ಐತಲ್ಲ?
ಸಾವಿರದ ಇನ್ನೂರ ಮೂವತ್ತೆರಡು.
ಕರೆಕ್ಟ್ ಐತೆ.
ಮತ್ ಸಾವಿರದ ನಾನೂರ ಮೂವತ್ತೆರಡು ಅಂದ್ರಲ್ಲ, ಯಾರು? ದೀಕ್ಷಿತ್,
ಇವನ್ ಸರ್, ಇವನ್ ಸರ್ ಕೇಳು ಸರ್.
ನೀನ್ ಹೇಳು, ಎಕ್ಸ್ಪ್ಲೈನ್ ಮಾಡು, ಮಾಡು ಬಾ.
ನೀನ್ ಮಾಡೋದಲ್ಲ.
ಸರ್, ಹನ್ನೊಂದರಾಗ ಏಳು ಅಂದ್ರೆ ನಾಲ್ಕು ಸರ್.
ಬಾ ಮತ್ತೆ ಮಾಡು ಬಾ.
ಮಾಡುವ, ನೀನು ಮಾಡೋಣ.
ಅಲ್ಲೇ ಸರ್, ನಾಲ್ಕು ಮೂರು ಆಗುತ್ತೆ, ನಾಲ್ಕು ಉಳಿ ಸರ್.
ಯಾವ್ದು ಹನ್ನೊಂದು? ಯಾವ್ದು ಹನ್ನೊಂದು? ಯಾವ್ದು ಹನ್ನೊಂದು ಆಗ್ಬೇಕು?
ಅಲ್ಲ ಸರ್, ಹನ್ನೊಂದು ಹನ್ನೊಂದು
ಇದಾ? ಒಂದು ಅಡೆ ಇಲ್ವಲ್ವಾ?
ನಾಲ್ಕು ಮಾಡ್ಬೇಕು ಸರ್.
ಇಲ್ಲಿ ಒಂದು ಅಡೆ ಇರ್ತಲ್ಲ ಈ ಕಡೆಗೆ.
ಹ್ಞೂ ಸರ್,
ಏಯ್
ಇಲ್ಲಿ ಎಷ್ಟು ಉಳಿತು ಹಂಗಾರೆ?
ಒಂದು ಉಳಿತು.
ಒಂದು ಉಳಿತು.
ದಸ್ ತಗೋ ಸರ್.
ಒಂದು ಪ್ಲಸ್ ಹತ್ತು ದಶಕ ಅಂದ್ರೆ ಎಷ್ಟು?
ಹನ್ನೊಂದು ಆತು.
ಹನ್ನೊಂದು. ಹನ್ನೊಂದರಲ್ಲಿ ಎಷ್ಟು ಕಳಿಬೇಕು?
ಏಳು ಆದ್ರೆ ಎಷ್ಟು
ಎಷ್ಟು?
ನಾಲ್ಕು.
ಸರ್?
ಸೀನಾ ಹೆಂಗ್ ಮಾಡಿದೆ ಈಗ?
ಗೊತ್ತು ನಂಗೆ.
ಆಯ್ತು, ಇನ್ನು ಅವನು ಅವ್ನ ಲೆಕ್ಕ ಮಾಡೋಣ ಈಗ. ಹೇಳ ದಿಶೆ, ಹೆಸರೇನ? ನಿತಿನ್, ಹೇಳಪ್ಪ.
ಸರ್.
ಹೇಳ.
ಸರ್, ದಸ್ ನಾಲ್ಕು ಆರು, ನಾಲ್ಕರಾಗ ಆರು ಹೋಗಲ್ಲ ಸರ್.
ಎಂಟು ಎಂಟು ಸರ್. ಎಂಟು
ಹಾ ಹಾ
ದಸ್ಕ ತಗೊಂಡ್ ಸರ್.
ಎಂಟು.
ಹದಿನಾಲ್ಕು ಹಾಕ ಸರ್. ಹದಿನಾಲ್ಕರಾಗ ಆರು ಹೋದ್ರೆ ಎಂಟು.
ಎಂಟು. ಹಾ, ಒಂದು ಉಳಿತು.
ಒಂದು ಉಳಿತ. ಪಕ್ಕದ ಮನೆಗೆ ಒಂದು ದಸ್ಕ ತನಕ.
ಹಾ, ಹತ್ತು ಹನ್ನೊಂದು ಆಯ್ತಾ?
ಹನ್ನೊಂದು ಆತು ಸರ್. ಸರ್, ಹನ್ನೊಂದರಾಗ ಏಳು ಅಂದ್ರೆ ನಾಲ್ಕು.
ಹನ್ನೊಂದು ಏಳಾದ್ರೆ ನಾಲ್ಕು. ಹಾ
ಪಕ್ಕದ ಮನೆ ಒಂದು ದಸ್ಕ.
ಹಾ,
ಹತ್ತರಾಗ ಏಳು ಅಂದ್ರೆ ಮೂರು.
ಹತ್ತರ ಏಳಾದ್ರೆ
ಮೂರು.
ಏ, ಎರಡು ಬರ್ತದೆ.
ತಡಿ.
ತಡಿ, ಹೇಳು ಸರ್.
ಇಲ್ಲಿ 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 ತಾಂಡ್ ತಾಂಡಿಲ್ಲ, ದಶಕ ತಾಂಡಿಲ್ಲಲ್ಲ ನಾವು ಇಲ್ಲಿ ತಾಂಡಿಲ್ಲ ತಾನೆ?
ಇಲ್ಲ.
ತಾಂಡ್
ಇಲ್ಲಿ ಎಷ್ಟಿದೆ ಹಂಗಾರೆ ಇಲ್ಲಿ?
ಒಂಬತ್ತು ಒಂಬತ್ತು
ಒಂಬತ್ತು ಸರ್, ಒಂಬತ್ತು ಸರ್.
ಹಾ, ಒಂಬತ್ತು ಹೆಂಗ್ ಉಳಿತಮ್ಮ?
ಒಂಬತ್ತು.
ಸರ್
ಪಕ್ಕದ ಮನೆ ದಸ್ಕ ತಂದಿಟ್ಕೊ ಸರ್.
ಹಾ, ಹೇಳ, ಕಂಟಿನ್ಯೂ ಮಾಡು. ಈಗ ಹೇಳ ಹೇಳ.
ಪಕ್ಕದ ಮನೆ ಸರ್.
ಪಕ್ಕದ ಮನೆ ಒಂದು ದಸ್ಕ ತಂದಿಟ್ಕೊ ಸರ್.
ಹಾ, ಪಕ್ಕದ ಮನೆಯಿಂದ ಒಂದು ಸಾಲ ಇಸ್ಕೊಂಬಂದೆ.
ಅಲ್ಲಿ ಹತ್ತಾತ್ ಸರ್.
ಎಷ್ಟಾಯ್ತು? ಹತ್ತಾಯ್ತಾ?
ನೀನು ಹೇಳಿ ಸುಮ್ಮನೆ ಅಲ್ಲಿ ಸುಮ್ಮನೆ.
ಹ್ಞೂನಲ್ಲ, ಒಂಬತ್ತಿದೆ, ಹತ್ತ ಒಂದಾದ್ರೆ ಎಷ್ಟಾಗುತ್ತೆ?
ಸರ್, ಒಂಬತ್ತು ಸರ್.
ಒಂಬತ್ತು.
ಸರ್, ಮ್ಯಾಥ್ಸ್
ಹಾ, ಮ್ಯಾಥ್ಸ್ ಕೇಳ್ಕೊಂಡ್ಬಿಡ್ತೀರಾ? ನನಗೆ ಗೊತ್ತಿಲ್ಲ, ನಾನು ನಿಮ್ಮ ಹತ್ರ ಮಾಡ್ತೀನಿ. ಒಂಬತ್ತು ಉಳಿತೈತಾ?
ಒಂಬತ್ತು ಒಂಬತ್ತು ಸರ್.
ಇಲ್ಲಿ ಎಷ್ಟು ಬರಿಬೇಕು?
ಎರಡು ಸರ್.
ಎರಡು ಬರಿಬೇಕಾ? ಹಾ, ಇಲ್ಲಿ ಎಷ್ಟು ಉಳಿತಂದ್ರೆ? ಒಂದು. ಸಾವಿರದ ಮುನ್ನೂರ ನಲವತ್ತೆಂಟು, ಸಾವಿರದ ಇನ್ನೂರ ನಲವತ್ತೆರಡು.
ಸಾವಿರದ ಇನ್ನೂರ ನಲವತ್ತೆಂಟು.
ಹೆಂಗ್ ಮತ್ತೆ ತಪ್ಪು ಹೆಂಗ್ ಆಗ್ತಿದೆ? ಒಂದೇ ಲೆಕ್ಕ ಹೆಂಗ್ ತಪ್ಪಾಗ್ತಿದೆ?
ಅದು ನಂಬರ್ ಸರಿ.
ಯಾರು ಇದು ಕರೆಕ್ಟಾ?
Yes sir.
ಹಾ, ಇದು ಕರೆಕ್ಟಾ?
Yes sir. Yes sir.
Phone ಅಲ್ಲಿದೆ, ಮಾಡಂಗಿಲ್ಲ.
Four.
ಸರಿ, ಅದ್ರಲ್ಲಿ ನಿಮಗೆ ನನಗೇನೋ ನನಗೆ ಮ್ಯಾಥ್ಸ್ ಇಂಪಾರ್ಟೆಂಟ್ ಅಲ್ಲ. ಈಗ ನನಗೆ ಬೇಕಾಗಿರೋದು ನಿಮ್ ಕ್ರಿಸ್ತ ಪೂರ್ವ ಕ್ರಿಸ್ತ ಶಕ ಹೇಳಬೇಕು.
Yes sir.
ಅದು ಏನಾರ ಆಗಲಿ, ಸಾವಿರದ ಮುನ್ನೂರ ಆಗಲಿ, ಸಾವಿರದ ಐನೂರ ಆಗಲಿ, ಅದು ನನಗೆ ಅವಶ್ಯಕತೆ ಇಲ್ಲ.
ಸಾವಿರದ ಐನೂರ. Yes sir.
ಈಗ ಏನ್ ಕ್ರಿಸ್ತ ಪೂರ್ವ ತಿಳಿಸ್ಬೇಕಿತ್ತಲ್ಲ ನಿಮಗೆ, ಏಳ್ನೂರ ಎಪ್ಪತ್ತಾರು.
Yes sir. Yes sir.
ಈಗ ಕ್ರಿಸ್ತ ಶಕ ನಡೀತಿದೆ ಅಲ್ವಾ ಇವಾಗ?
Yes sir.
ಇವಾಗ ಎಷ್ಟು ಕ್ರಿಸ್ತ ಶಕ?
ಇಪ್ಪತ್ನಾಲ್ಕು.
ಎಷ್ಟನೇ ದಶಕ ಇದು?
ಎರಡು ಸಾವಿರದ ಇಪ್ಪತ್ನಾಲ್ಕು.
ಎಷ್ಟನೇ ಶತಮಾನ?
ಇಪ್ಪತ್ನಾಲ್ಕು.
ಎಷ್ಟನೇ ಶತಮಾನ?
ಇಪ್ಪತ್ತೆರಡು.
ಇಪ್ಪತ್ತೊಂದನೇದು.
ಇಪ್ಪತ್ತೊಂದು ಸರ್.
ಇಪ್ಪತ್ತನೇ ಶತಮಾನ ಕಂಟಿನ್ಯೂ ಆಗ್ತದೆ.
ನಾಳೆ ಇಪ್ಪತ್ತೆರಡು ಸರ್.
ಇಪ್ಪತ್ತನೇದ್ರಲ್ಲಿ ಇಪ್ಪತ್ತನೇದ್ರಲ್ಲಿ ನಾಲ್ಕು ಇಪ್ಪತ್ನಾಲ್ಕು ಆಗಿದೆ ಅಲ್ವಾ?
ನಾಳೆ ಇಪ್ಪತ್ತೆರಡು.
ಇಪ್ಪತ್ತನೇ ಶತಮಾನ ಅಲ್ವಾ?
Yes sir. Yes sir.
ಅದೇ ಲೆಕ್ಕ ದಾಟಿದ್ರೆ ಗೊತ್ತಿಲ್ಲ, ಲೆಕ್ಕದಾಗ ಲೆಕ್ಕದ ಹಾಡು
Yes.
ಒಂದಲ್ಲ ಒಂದು ಅದೇನೋ ಹಾಡಿದೆ ಕಣ್ರ, ನೆನಪಿಲ್ಲ. ಇಷ್ಟೇ ಜೀ ಲೆಕ್ಕದ ಜೀವನ ಅಂತ ಒಂದು ಹಾಡು ಬರುತ್ತೆ ನೋಡ್ರಿ.
ಗೊತ್ತು ಸರ್.
ಒಂದಲ್ಲ ಒಂದು, ಎರಡೆರಡ್ಲೆ ನಾಲ್ಕು ಅಲ್ವಾ?
ನಮ್ಗೆ ಅದು ಗೊತ್ತು.
ಇಷ್ಟೇ ಅದೇ ಹಾಡು ಬರ್ಬೇಕು ನಿಮಗೆ ಈಗ. ಇಷ್ಟೇ ಜೀವನ ನಿಮ್ದು. ಏನ್ ಹೇಳ್ರಿ? ಇಷ್ಟೇ ಲೆಕ್ಕದ ನಂಟು ಅಲ್ವಾ? ಕೂತ್ಕೊಳ್ರಿ.
Yes sir.
ನೋಡಿ, ಇದು ಕ್ರಿಸ್ತ ಪೂರ್ವ ಹೋಗಿದ್ದಲ್ವಾ? ನೋಡ್ರಿ, ಸಾವಿರದ ಅಲ್ಲ ಸಾವಿರದ ಅಲ್ಲ ಏಳ್ನೂರ ಎಪ್ಪತ್ತ ಕ್ರಿಸ್ತ ಪೂರ್ವ ಏಳ್ನೂರ ಕ್ರಿಸ್ತ ಪೂರ್ವ ಏಳ್ನೂರ ಎಷ್ಟರಲ್ಲಿ ಮೇಘ ಕ್ರಿಸ್ತ ಪೂರ್ವ ಏಳ್ನೂರ ಎಪ್ಪತ್ತಾರರಲ್ಲಿ ಪ್ರಾರಂಭವಾಗಿತ್ತು ಅಲ್ವಾ? ನೆಕ್ಸ್ಟ್ ನಂತರ ಕ್ರಿಸ್ತ ಶಕ ಮುನ್ನೂರ ತೊಂಬತ್ನಾಲ್ಕರವರೆಗೆ ನಡೆದವು.
Yes sir.
ಏಳ್ನೂರ ಎಪ್ಪತ್ತಾರಲ್ಲಿ ಸ್ಟಾರ್ಟ್ ಆಗಿ ಕ್ರಿಸ್ತ ಶಕ ಮುನ್ನೂರ ತೊಂಬತ್ನಾಲ್ಕರ ತನಕ ನಡೆದವು.
Yes sir.
ಯಾರು ಇದನ್ನ ಸ್ಥಾಪನೆ ಮಾಡಿದವರು ಅಂದ್ರೆ ರೋಮನ್ ದೊರೆ. ಯಾವ ದೇಶದ ದೊರೆ? ರೋಮ್. ರೋಮ್ ಯಾವ ದೇಶದ ರಾಜಧಾನಿ? ಗ್ರೀಕ್.
Yes
Greek ದೇಶ ಅಲ್ವಾ? ಗ್ರೀಕ್ ಎಲ್ಲಿ ಬರುತ್ತೆ? ಯಾವ ದೇಶದಲ್ಲಿ ಬರುತ್ತೆ? ಫ್ರಾನ್ಸ್ ಅಂತ ಕೇಳಿದೀರಾ?
yes sir.
France ಕೇಳಿದ್ರ?
Yes yes sir.
ಫ್ರಾನ್ಸ್ ನಮ್ಮ ಮೋದಿ ತಾತ ಫ್ರಾನ್ಸ್ ಹೋಗಿದ್ರು, ಇದು ಹೋಗಿದ್ರಲ್ಲ, ಫ್ರಾನ್ಸಿಗೆ ಹೋಗಿದ್ರಲ್ಲ ಮೊನ್ನೆ, ಫ್ರಾನ್ಸಿಗೆ ಹೋಗಿದ್ರು ಗೊತ್ತಾ?
ಮೊನ್ನೆ
ಏನಕ್ಕೆ ಹೋಗಿದ್ರು? ಲೇ, ಯುದ್ಧ ವಿಮಾನಗಳು ಪರ್ಚೇಸ್ ಮಾಡಕ್ಕೆ, ಶತ್ರು ದೇಶಗಳನ್ನ ಸೋಲ್ಸಕ್ಕೆ ಯುದ್ಧ ವಿಮಾನಗಳು ಪರ್ಚೇಸ್ ಮಾಡ್ಕೊಂಬರಕ್ಕೆ ಹೋಗಿದ್ರು ಅಲ್ಲಿಗೆ.
Yes sir.
ಫೋಟೋ ತಕ್ಷಣಕ್ಕಲ್ಲ, ಆ ಅಲ್ಲ, ಫೋಟೋ ತಕ್ಷಣಕ್ಕೆ ಹೋಗಿರ್ಲಿಲ್ಲ ಅವರು. ಫ್ರಾನ್ಸ್ ದೇಶದ ರಾಜ, ಫ್ರಾನ್ಸ್ ದೇಶದ ಅಧ್ಯಕ್ಷನ ಇದ್ ಮಾಡಿದ್ರು. ಏನ್ ಮಾಡಿದ್ರು? ಮೀಟ್ ಮಾಡಿದ್ರು ಅಲ್ವಾ?
Yes sir.
Vladimir Putin ಅಂತ ಇದಾರೆ, ವ್ಲಾಡಿಮಿರ್ ಪುಟಿನ್ ಅಂತ. ಅವ್ರ ಹೆಸರೇನು?
Daddy ಮುಟ್ಟಿ.
ವ್ಲಾಡಿಮಿರ್. ವಾಗೆ ನಿಮಗೆ ತಮಾಷೆ ಅನ್ಸುತ್ತೆ, Modi ತಾತ ಯಾಕೆ ಹೋಗಿದ್ರು ಅಂತ.
Yes sir.
ನಿಮಗೆಲ್ಲ ಏನಾಗ್ಬಿಟ್ಟಿದೆ, ಮೋದಿ ತಾತ ಹೋಗ್ತಾರೆ ಫೋಟೋ ತೆಗ್ಸ್ಕೊಂತಾರೆ ಅಂದಾಗ ಅಲ್ಲಿ ಏನ್ ಕೆಲಸ ಮಾಡ್ಬರ್ತಾರೆ ತಿಳ್ಕೊಬೇಕು ನೀವು ಅಲ್ವಾ?
ತಮಾಷೆ ಎಲ್ಲಿ ಕೆಲಸ? Yes sir.
ಈ ಪಾಕಿಸ್ತಾನ ಮೇಲೆ ಯುದ್ಧಕ್ಕೆ ಬರುತ್ತಾ?
ಬರಲ್ಲ ಸರ್.
ಬರುತ್ತಾ?
ಬರಲ್ಲ ಸರ್.
ಬಂದ್ರೆ ಬೂದಿ ಮಾಡ್ಬಿಡ್ತಾರೆ, ಬೂದಿ ಅಲ್ವಾ?
ಇರಲ್ಲ ಸರ್.
ಪಾಕಿಸ್ತಾನನೇ ಇರಲ್ಲ ಬಂದ್ರೆ. ನಮ್ಮ ದೇಶದ ಮೇಲೆ ಯುದ್ಧಕ್ಕೆ ಬಂದ್ರೆ, ಭಾರತದ ಮೇಲೆ ಯುದ್ಧಕ್ಕೆ ಬಂದ್ರೆ ಪಾಕಿಸ್ತಾನ ಕಣ್ ಭೂಪಟದಲ್ಲಿ ಇರೋದೇ ಇಲ್ಲ, ಫುಲ್ ನೆಲ.
ಪಾಕಿಸ್ತಾನ.